ಧನಸ್ಸು ಮಕರ ರಾಶಿಯವರಿಗೆ ನವೆಂಬರ್ ತಿಂಗಳು ಹೇಗಿದೆ ಭವಿಷ್ಯ ತಿಳ್ಕೊಳ್ಳೋಣ.
ಇನ್ನು ಧನುರ್ರಾಶಿಯವರಿಗಂತೂ ನವೆಂಬರ್ ತಿಂಗಳಲ್ಲಿ ಧನುರ್ರಾಶಿಯವರಿಗೆ ರಾಶ್ಯಾಧಿಪತಿ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ವ್ಯಾಪಾರದಲ್ಲಿ ಸ್ವಲ್ಪ ಹಾನಿ ಉಂಟಾಗುವಂಥ ಸಾಧ್ಯತೆಗಳಿರುತ್ತೆ. ಪ್ರಾರಂಭ ಹಂತದಲ್ಲಿ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಮತ್ತು ಅದರ ಜೊತೆಗೆ ಬರಬೇಕಾದಂಥ ಹಣನೂ ಸರಿಯಾದಂಥ ಸಮಯಕ್ಕೆ ಬರೋದಿಲ್ಲ. ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತಾರೆ ಯಾವುದೋ ದುಡ್ಡಿನ ಇನ್ವೆಸ್ಟ್ಮೆಂಟು, ಅದು ಒಂದಷ್ಟು ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಯಾರಿಗಾದರೂ ಹಣ ಕೊಟ್ಟರೆ ವಾಪಸ್ ಬರೋದು ಬಹಳ ಕಷ್ಟ ಆಗುವಂಥದ್ದು ಇರುತ್ತೆ. ಆಸ್ತಿಗೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ವಿಳಂಬ ಆಗುವಂಥದ್ದು ಮತ್ತು ತೊಂದರೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಯಾವುದೇ ಆಸ್ತಿ ವ್ಯವಹಾರ ಭಾಗಗಳನ್ನು ಮಾಡುವಂಥದ್ದು, ಖರೀದಿ ಮಾಡುವಂಥ ವಿಚಾರದಲ್ಲಿ ಏನಾದರೂ ಇದ್ದರೆ ಆದಷ್ಟು ಮುಂದಕ್ಕೆ ಹಾಕೋದು ಬಹಳ ಉತ್ತಮ ಅಂತ ಹೇಳ್ಬೋದು. ವಾಹನ ದುರಸ್ತಿಯಿಂದ ಹೆಚ್ಚು ಹಣ ಖರ್ಚಾಗುವಂಥದ್ದಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ಮೇಲಧಿಕಾರಿಗಳಿಂದ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಉಂಟಾಗುವಂತಹ ಸಾಧ್ಯತೆಗಳು ಧನುರ್ರಾಶಿಯವರಿಗೆ ಕಂಡುಬರುತ್ತೆ. ಆದರೆ ಶುಕ್ರನ ಒಂದಷ್ಟು ಬದಲಾವಣೆಗಳಿಂದ ಒಂದಷ್ಟು ಶುಭ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದು. ಯಾಕಂದರೆ ನಾವು ಯಾವಾಗಲೂ ಅಷ್ಟೇ ಮಾಸ ಭವಿಷ್ಯ ಅಂತ ಬಂದಾಗ ನಾವು ಗ್ರಹಗಳ ಬದಲಾವಣೆಗಳಲ್ಲಿ ನಾವು ನೋಡಿದಾಗ ಗುರುಗ್ರಹ ಮತ್ತು Kuja ನ ಪ್ರಭಾವ ಒಂದಷ್ಟು ರಾಶಿಗಳಿಗೆ ಶುಭ ಫಲಗಳನ್ನು ಕೊಟ್ಟರೆ ಶುಕ್ರನೂ ಸಹ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ಈ ಧನುರ್ರಾಶಿಯವರಿಗಂತೂ Gurubala, ಗುರು ಅನುಗ್ರಹ ಇಲ್ಲದಿದ್ದರೂ ಸಹ ರಾಶ್ಯಾಧಿಪತಿ ಶುಕ್ರನ ಬಲದಿಂದ ಹೆಚ್ಚು ಈ ಮಾಸದಲ್ಲಿ ಒಂದಷ್ಟು ಬದಲಾವಣೆಗಳು ಕಾಣುವಂಥ ಸಾಧ್ಯತೆ ಇರುತ್ತೆ. ಆದರೆ ಯಾವುದೇ ವ್ಯವಹಾರವನ್ನು ಮಾಡಬೇಕಾದ್ರೂ ಒಂದಷ್ಟು ಯೋಚನೆ ಮಾಡಿ ಒಂದು ಯಾವುದು ಸರಿ ಇದೆ ಯಾವುದು ಸರಿ ಇಲ್ಲ ಅನ್ನುವಂಥದ್ದು ನೋಡಿ ಮುಂದಕ್ಕೆ ಹೋಗೋದು ಉತ್ತಮ ಅಂತ ಹೇಳ್ಬೋದಾಗಿದೆ. ಇನ್ನು ಮಕರ ರಾಶಿಯವರಿಗಂತೂ ನಾವು ಮುಖ್ಯವಾಗಿ ಈ ಮಾಸದಲ್ಲಿ ಹೊಸ ವೃತ್ತಿ ಅವಕಾಶಗಳು ಪ್ರಾಪ್ತಿಯಾಗುವಂಥದ್ದಿರುತ್ತೆ. ಹೆಚ್ಚಿನ ಕೆಲಸ ಮತ್ತು ಆದಾಯದ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಹೆಚ್ಚು ಅಭಿವೃದ್ಧಿಯನ್ನು ಕಂಡು ಬರುವಂಥದ್ದಿರುತ್ತೆ. ಯಾಕಂತ ಹೇಳಿದ್ರೆ ಸಪ್ತಮ ಸ್ಥಾನದಲ್ಲಿ ಯಾವಾಗಲೂ ಗುರು ಬಂತು, ಗುರು ಬದಲಾವಣೆ ಆಯಿತು ಅಂತ ಹೇಳಿದ್ರೆ ವಿವಾಹ ಶುಭ ಕಾರ್ಯಗಳು ಉಂಟಾಗುವಂಥದ್ದಿರುತ್ತೆ. ಭಾಳ ಜನಕ್ಕೆ, ಎಷ್ಟೋ ಜನಕ್ಕೆ ಮದುವೆಗಳು ಆಗ್ತಾ ಇರೋದಿಲ್ಲ, ಅಭಿವೃದ್ಧಿ ಹಿನ್ನಡೆ ಆಗ್ತಾ ಇರುತ್ತೆ, ಮದುವೆಯಲ್ಲಿ ಅಷ್ಟು ಮುಂದಕ್ಕೆ ಹೋಗ್ತಾ ಇರುತ್ತೆ. ಅಂಥವ್ರಿಗಂತೂ ವಿವಾಹ ಶುಭ ಕಾರ್ಯಗಳು ಈ ಮಕರ ರಾಶಿಯವರಿಗೆ ಕಂಡುಬರುವಂಥದ್ದು ಇರುತ್ತೆ. ಈಗಾಗಲೇ ಬಿಸ್ನೆಸ್ಸು ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ ಅಂತ ಹೇಳಿದ್ರೆ ವ್ಯವಹಾರದಲ್ಲಿ ಇರುವಂಥವ್ರಿಗೆ ಹೆಚ್ಚು ಲಾಭ ಅನುಕೂಲ ಉಂಟಾಗುವಂಥದ್ದು ಕಂಡುಬರುತ್ತೆ. ಹೊಸದಾಗಿ ಏನೇ ಮಾಡಿದ್ರೂ ಈ ನವೆಂಬರ್ ತಿಂಗಳು ಮಕರ ರಾಶಿಯವರಿಗೆ ಬಹಳ ಉತ್ತಮವಾಗಿರುತ್ತೆ. ವ್ಯವಹಾರದಲ್ಲಿ ಉತ್ತಮವಾಗಿರುತ್ತೆ, ಕೆಲಸ ಕಾರ್ಯಗಳಲ್ಲಿ ಅನುಕೂಲ, ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆಗಳು ಇರುತ್ತೆ. ಮತ್ತು ಅದ್ರ ಜೊತೆಗೆ ನಿರೀಕ್ಷೆಗೆ ತಕ್ಕಂಥ ಪ್ರತಿಫಲ, ಯಶಸ್ಸು ಪ್ರಾಪ್ತಿಯಾಗುವಂಥದ್ದಿರುತ್ತೆ. ಅದ್ಭುತವಾದಂಥ ಯಶಸ್ಸು ಅವಕಾಶಗಳು ಪ್ರಾರಂಭ ಆಗುವಂಥದ್ದಿರುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಅಂತ ಹೇಳಿದ್ರೆ ಕ್ರೀಡೆ ಮತ್ತು ಸಿನಿಮಾ, ಸಂಗೀತ ಇಂತಹ ಕಾರ್ಯನಿರ್ವಹಿಸುವಂಥವ್ರಿಗಂತೂ ಅಭಿವೃದ್ಧಿ, ಗೌರವವಾಗಿ ಒಂದು ಸ್ಥಾನಮಾನ ಪ್ರಾಪ್ತಿ ಆಗುವಂತಹ ಸಾಧ್ಯತೆಗಳು ಮಕರ ರಾಶಿಯವರಿಗಿರುತ್ತೆ. ಅದರಲ್ಲಿ ಪ್ರಮುಖವಾಗಿ ವಿವಾಹ ಶುಭ ಕಾರ್ಯಗಳು ನಡೆಯುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.